ಏನ್ ಬೇಡ ನಿನ್ಗೆ ಇನ್ನು ಅನ್ವಯಿಸುತ್ತೆ.
ಫ್ರೆಂಡ್ಸ್, ಅಲ್ಲಿ ಆಟೋ ಮೇಲೆ ಒಂದು ಬರವಣಿಗೆ ಇದೆ ನೋಡಿ. ಹಾಳಾಗಿದೆ ಜೀವನ, ಅತಿಯಾಗಿ ಪ್ರೀತಿಸಿದೆ ಒಬ್ಬಳನ್ನ. ಏನೇನ್ ಬರ್ಸ್ತಾರೆ ನೋಡಿ ಆಟೋ ಮೇಲೆ. ನೀನೇನ್ ಬರ್ಸ್ತೀಯ ಮನೆ?
ನಾನು ಏನು ಬರ್ಸಲ್ಲ.
ಬರ್ಸು ಏನಾದ್ರು ನಿನ್ ಫೀಲಿಂಗ್ಸ್ನ,
ನೋಡೋಣ ಒಂದ್ಸತಿ.
ನಿನ್ ಫೀಲಿಂಗ್ಸ್ ಬರ್ಸು ಮನೆ.
ಏ, ನಮ್ಗೆ ಅವೆಲ್ಲ ಇಲ್ಲಪ್ಪ, ಅವೆಲ್ಲ ಬರ್ಸಕ್ ಹೋಗಲ್ಲ ನಾವು. ಆ ಥರ ಎಲ್ಲ ಗಾಡಿ ಪ್ಲೈನ್ ಆಗಿರ್ಬೇಕು, ಬರವಣಿಗೆಲ್ಲ ಬರ್ಸಕ್ ಹೋಗಲ್ಲ. ಹಾಂ ಹಾಂ ಅನ್ಬೇಡ, ಕರೆಕ್ಟಾಗಿ ಹೇಳು ಏನ್ ಬೇಕು.
ಎಲ್ಲಿಗೆ ಹೋಗ್ತಿದ್ದೀವಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಜೂನ್ ಹದಿಮೂರನೇ ತಾರೀಕು ಗುರುವಾರ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ, ಇಪ್ಪತ್ತನೇ ವರ್ಷದ ಆ್ಯನಿವರ್ಸರಿ. ಇಪ್ಪತ್ತು ವರ್ಷ ಹೆಂಗೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಇಷ್ಟು ಬೇಗ ಇಪ್ಪತ್ತು ವರ್ಷ ಆಯಿತಾ ಅಂತ ಅನ್ನಿಸ್ತಾ ಇದೆ. ಖುಷಿ ಆಗ್ತಾಯಿದೆ. ಅದ್ರ ಜೊತೆಗೆ ಏಜ್ ಕೂಡ ಜಾಸ್ತಿ ಆಗ್ತಿದೆಯಲ್ಲ ಅಂತ ಅನಿಸ್ತಾ ಇದೆ. ಹಾಗೆಯೇ ಇವತ್ತು ನಾನು ನನ್ನ ಹಸ್ಬೆಂಡಿಗೆ ಏನು ಗಿಫ್ಟ್ ಅಂತೂ ಕೊಡಲಿಲ್ಲ. ಅವರೇನೆ ನನಗೆ ಒಂದು ಜೊತೆ ಕಾಲು ಚೈನ್ ಕೊಡಿಸಿದ್ರು. ಕಾಲು ಚೈನ್ ಹೇಗಿದೆ ಅಂತ ತೋರಿಸ್ತೀನಿ. ದೇವಸ್ಥಾನಕ್ಕೆ ನಾನು ಸ್ಟಾರ್ಟಿಂಗ್ ಹಾಕಿದೆ, ಸಾಯಿಬಾಬಾ ದೇವಸ್ಥಾನ ಹೋಗಿ ಬಂದ್ವಿ. ನಮ್ಮ ಮನೆ ಹತ್ರ ಸ್ವಲ್ಪ ದೂ ಸ್ವಲ್ಪ ಹತ್ರ ವಾಕಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ಸಾಯಿಬಾಬಾ ಟೆಂಪಲ್ ಇದೆ, ಅಲ್ಲೇ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೇ ಬರ್ತಾ ಆತನು ಕೇಕ್ ಕಟ್ ಮಾಡಿ ಕೇಕ್ ಕಟ್ ಮಾಡಿ ಅಂತ ಫೋರ್ಸ್ ಮಾಡಿದ್ಲು ಅಂತೇಳಿ ಕೇಕ್ ಕೂಡ ತೊಗೊಂಬಂದಿದ್ದೀವಿ. ಈ ಹೋದ ವರ್ಷ ಕಟ್ಟೆ ಮಾಡಿರಲಿಲ್ಲ, ಈ ವರ್ಷ ಕೇಕ್ ಕಟ್ ಮಾಡ್ತಾಯಿದ್ದೀವಿ ಆ್ಯನಿವರ್ಸರಿಗೆ. ಇಪ್ಪತ್ತನೇ ವರ್ಷ ಅಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಸ್ಪೆಷಲ್ ಅಂತ ಅಷ್ಟೇ. ಹಾಗೆ ನನಗೆ ಮನೆ ಶಿಫ್ಟಿಂಗ್ ಕೆಲಸ ಅದು ಇದು ಎಲ್ಲ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಇನ್ನೂ ಕೂಡ ನನಗೆ ಕರೆಕ್ಟಾಗಿ ಆರ್ಗನೈಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಅಲ್ಲಿ ನೋಡಿ, ದೇವ್ರ ಪೂಜೆ ಎಲ್ಲ ಮಾಡಿದ್ದು, ಇನ್ನು ದೇವ್ರ ದೀಪ ಉರಿತಾ ಇದೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಇಲ್ಲೇ ಇದ್ದಾರೆ. ತನುನು ನೋಡಿ ಅಲ್ಲೇ ನಿಂತಿದ್ದಾಳೆ ಕೇಕ್ ಕಟ್ ಮಾಡಿಸೋದಕ್ಕೋಸ್ಕರ. ಓಕೆ, ಕೇಕ್ ಕಟ್ ಮಾಡಿದ ಮೇಲೆ ನಾನು ನಿಮಗೆ ಕಾಲು ಚೈನ್ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಹ್ಞೂ, ಅಭಿಪ್ರಾಯ ಹೇಳಿ.
ಅಭಿಪ್ರಾಯ ಏನು ಹೇಳ್ಬೇಕು?
ಇಪ್ಪತ್ತು ವರ್ಷ ಆಯಿತು ಅಲ್ಲ, vlog ಮಾಡ್ತೀನಿ vlog ಮಾಡ್ತೀನಿ ಅಂತ ಮಾತಾಡಲಿಲ್ಲ ಅಂದರೆ ಏನು vlog ಮಾಡ್ತೀಯಾ?
ಮಾತಾಡೋಕ್ಕೆ ಬರೋದು ಏನು ಮಾಡೋದು?
ಮಾತಾಡಬೇಕು.
ಆ ಥರ ಟ್ರೈ ಮಾಡೋಣ.
ಹೇಳು, ಇಪ್ಪತ್ತು ವರ್ಷ ಏನು ಅನ್ನಿಸ್ತು?
ಏನು ಅನ್ನಿಸ್ತು?
ಏನು ಅನ್ನಿಸ್ತು ಹೇಳ್ಬೇಕು ಅಲ್ಲ ಚಿನ್ನಿ, ಅಭಿಪ್ರಾಯ ಹೇಳ್ಬೇಕಲ್ವಾ?
ಹ್ಮ್ ಹ್ಮ್
ಏನು ಅನ್ನಿಸ್ತು ನನ್ನ ಜೊತೆ ಲೈಫು ಹಿಂಗೆ ಅನ್ನಿಸ್ತು?
ಹೇಗಿತ್ತು?
ವೆರಿ ಬೋರ್ ಅನ್ನಿಸ್ತು.
ಆಮೇಲೆ
ಆಮೇಲೆ
ವೆರಿ ಬೋರಾ?
ಸಿಕ್ಕಾಪಟ್ಟೆ
ಹ್ಞೂ, ಆಮೇಲೆ
ಬೋರ್ ಆಗಿರೋದಕ್ಕೆ ಈ ತರ ಈ ಅಂತ ಅಂತಾರಲ್ಲ ಅವಾಗಿಂದ.
ಎನಿ ಟೈಮ್ ಹಿಹಿ ಅಂತ ಅಲ್ಲಿ ಕಿಸ್ಕೊಂಡು ಓಡಾಡೋದು ಬೋರ್ ಆಗೋದಕ್ಕೆ ಅಲ್ವಾ?
ಅದೇ. ಹಾ. ಮತ್ತೆ
ವೆರಿ ಬೋರ್.
ನೀನು ನಗದೇ ಇರ್ತೀಯಾ ಮನೇಲಿ?
ಇಲ್ಲ.
ಯಾರು?
ಎನಿ ಟೈಮು ಮುಖದಲ್ಲಿ, ಗಂಡ್ಸ್ ಮುಖದಲ್ಲಿ ನಗು ಬರ್ತಾ ಇದೆ ಅಂದರೆ ಅದು ಕಾರಣ ಯಾರು ಚಿನ್ನಿ?
ನೀವು.
ಹ್ಞೂ, ನನ್ನ ಮಗಳು ಸತ್ಯ ಹೇಳ್ತಾಳೆ ನೋಡಿ ಫ್ರೆಂಡ್ಸ್.
ಹೌದಂತೆ.
ಹೌದು.
ಹ್ಞೂ, ನಿನ್ನಷ್ಟು ಬೋರ್ ಯಾರೂ ಇಲ್ಲ.
ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ನಾನು ಏ ರೋಸ್ ತೋರಿಸ್ತೀನಿ.
ಅಮ್ಮ ಬೋರ್.
ನನ್ನ ಹಸ್ಬೆಂಡು ಅಪರೂಪಕ್ಕೆ ಎಷ್ಟೋ ವರ್ಷದ ನಂತರ, ಎಷ್ಟೋ ವರ್ಷ ಏನು, ಫಸ್ಟ್ ಟೈಮ್ ಏನೋ ಚಿನ್ನಿ ಅಲ್ಲ,
ಫಸ್ಟ್
ನಾನು ಯಾವತ್ತೂ ನೋಡಿಲ್ಲ.
ಫಸ್ಟ್ ಟೈಮ್ ನನ್ನ ಹಸ್ಬೆಂಡು ನನಗೆ ರೋಸ್ ಕೊಟ್ಟು ವಿಶ್ ಮಾಡಿದ್ದು.
ಅದರಲ್ಲೇನು ಸಂತೋಷನೋ ಏನೋ.
ಎಷ್ಟು ಖುಷಿ ಆಗ್ತಾದೆ ಗೊತ್ತಾ ರೋಸ್ ಕೊಟ್ಟಿದ್ದು.
ನಾನು ಐಡಿಯಾ ಕೊಟ್ಟಿದ್ದು ಅದಕ್ಕೆ, ಇಲ್ಲಾಂದ್ರೆ ಅಪ್ಪ ಮಾಡ್ತಿದ್ದಿಲ್ಲ.
ನಿಮ್ಮ ಅಪ್ಪಂಗೆ ಅದು ತಲೆ ಇಲ್ಲ ಅನ್ನೋ, ರೋಸ್ ಕೊಟ್ಟು ಪ್ರಪೋಸ್ ಮಾಡ್ಬೇಕನ್ನೋದು ಐಡಿಯಾ ಇಲ್ಲ ನನಗೆ.
ನಾನು ಹೇಳಿದ್ ನಾನು ನಾನು ಹೇಳ್ದೆ
ಹ್ಞೂ, ರಿಂಗ್ ಹಾಕಿ ಈಗ ಮಂಡಿ ಊರ್ಬಿಟ್ಟು ರಿಂಗ್ ಹಾಕೋದು ಅದೆಲ್ಲ ಅದೆಲ್ಲ ಗೊತ್ತೇ ಇಲ್ಲ ಬಿಡು.
ಅವೆಲ್ಲ ಫ್ಯಾಷನ್ ಸುಮ್ಮನೆ.
ನಾನು ಹೇಳಿದ್ದೆ ರೋಸು ಅಥವಾ ಮಲ್ಲಿಗೆ ಒಂದ್ರಲ್ಲೂ ಕೊಡ್ಬೇಕು ಅಂತ,
ಅಯ್ಯಪ್ಪ, ನನ್ನ ಮಗಳೆಲ್ಲ ಐಡಿಯಾ ಕೊಟ್ಟಿದ್ದಾಳೆ.
ಅದಕ್ಕೆ ರೋಸ್ ತಂದಿರೋದು.
ಹ್ಞೂ, ಕೇಕು ಅಷ್ಟೇ ತನುದೇ ಐಡಿಯಾ.
ಆದ್ರೆ ನಂಗೆ ಗೊತ್ತಿದ್ದಿಲ್ಲ ಅಪ್ಪ ತರೋದು.
ನಾನು ಈ ಸತಿ ತುಂಬ ಬಜೆಟು ಕಷ್ಟ ಆಗ್ಬಿಟ್ಟಿದೆ, ಹಂಗಾಗ್ಬಿಟ್ಟು ಏನು ಬೇಡ ಅಂತಲೇ ಇದ್ದಿದ್ದು. ಕಾಲು ಚೈನ್ ತೊಗೊಳಕ್ಕೂ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನನ್ನ ಹಸ್ಬೆಂಡೇ ಇಲ್ಲ ತಗೋ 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 ಅಂತೇಳಿ ಫೋರ್ಸ್ ಮಾಡಿ ಕೊಡಿಸಿದ್ರು. ಕಾಲು ಚೈನ್ ಕೊಡ್ಸಿದ್ದು ಖುಷಿ ಆಯಿತು. ಏನು ಗೊತ್ತಾ, ಬೇಡ ಬೇಡ ಅಂತ ಇರ್ತೀವಿ, ಏನಾದರೂ ಕೊಡಿಸಿದ್ರೆ ಎಷ್ಟು ಖುಷಿ ಆಗುತ್ತಲ್ವ. ನಂಗೆ ತುಂಬ ಖುಷಿ ಆಗ್ತದೆ ಇವತ್ತು. ಬೇಡ ಬೇಡ ಅಂತ ಸುಮ್ಮನೆ ಮನೆ ತಿಳ್ಕೊಂಬಿಡು, ನಾವು ಬೇಡ ಬೇಡ ಅಂತ ಮಾತಿಗೆ ಹೇಳ್ತಾ ಇರ್ತೀನಿ, ನಿಂಗೆ ಕೊಡಿಸ್ತಾ ಇರಬೇಕು ಅಲ್ಲ ಚಿನ್ನಿ?
ಹಾ.
ನಾವು ಬೇಡ ಬೇಡ ಅಂತ ಮಾತಿಗೆ ಹೇಳೋದು, ಸುಮ್ಮನೆ ಕೊಡಿಸ್ತಾ ಇರ್ಬೇಕಲ್ವಾ?
ಹ್ಮ್.
ಹ್ಞೂ, ಓಕೆ, ಕೇಕ್ ಕೂಡ ರೆಡಿ ಇದೆ, ಕಟ್ ಮಾಡೋದಷ್ಟೇ ಬ್ಯಾಲೆನ್ಸು. ಕೇಕ್ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಸಿಂಪಲ್ ಸೆಲೆಬ್ರೇಷನು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ನನಗೆ ಆ್ಯನಿವರ್ಸರಿಗೆ ವಿಶ್ ಮಾಡಿದ್ರು ಎಲ್ರಿಗೂ ಕೂಡ thank you so much. ನಾನು ಒಂದು ರೀಲ್ಸ್ನ ಹಾಕಿದ್ದೆ, ತುಂಬ ಜನ ನನಗೆ ವಿಶ್ ಮಾಡಿದ್ದೀರಾ. ನಿಮ್ಮ ಬ್ಲೆಸ್ಸಿಂಗ್ಸ್ ಎಲ್ಲ ಹಾಗೇ ಇರಲಿ. ನನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ thank you so much. Cake cut ಮಾಡ್ತೀವಿ, ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿ
ಚೇರ್ ಹತ್ರ ಇಡು, ಈ ಟೇಬಲ್ ಮೇಲೆ.
ಫ್ರೆಂಡ್ಸ್. ಇದೇನೆ ಕೇಕು. ತನು ಮತ್ತು ಅವರಪ್ಪ ಇಬ್ಬರು ಹೋಗ್ಬಿಟ್ಟು ಇದೇ ಕೇಕ್ನ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬರ್ಸ್ಕೊಂಡು ಬಂದಿದ್ದಾರೆ.
ಇಲ್ಲಿಡವ,
ತನು ಅಮ್ಮ ಅಪ್ಪ ಆ್ಯನಿವರ್ಸರಿ ಅಂತ.
ಆ ಟೇಬಲ್ ಮೇಲೆ ಇಡುವ.
ಇದ್ರಲ್ಲ ಇಲ್ಲೇ ಇಡೋಣ ಹಿಂಗೆ.
ಚಿನ್ನಿ, ಅದು ಟ್ರೈಪಾಡ್ ಸರಿ ಇಲ್ಲ ಅನ್ಸುತ್ತೆ ಚಿನ್ನಿ, ಸರಿ ಆಯ್ತಾ?
ಸರಿ.
ಓಕೆ, ಚಾಕ್ಲೇಟ್ ಫ್ಲೇವರು ಕಗ್ಗೀಸಲ್ಲಿ ತಂದಿದ್ದಲ್ಲ.
ಹ್ಮ್.
ಓಕೆ, ಕಗ್ಗೀಸು ಕಗ್ಗೀಸಲ್ಲಿ ಚೆನ್ನಾಗಿರುತ್ತೆ ಕೇಕ್. ಓಕೆ, ಕಟ್ ಮಾಡ್ತೀವಿ ಈಗ. ಅದೇ ಡ್ರೆಸ್ಸಲ್ಲಿ ಇರೋದು ಬಿಟ್ಬಿಟ್ಟು ಬಟ್ಟೆ ಚೇಂಜ್ ಮಾಡಿಬಿಟ್ಟು.
ಚಳಿ ಆಗ್ತಿತ್ತು. Happy anniversary.
Happy anniversary to
ಅಪ್ಪ.
to
ತನುಗೆ ತುಂಬಾ ಇಷ್ಟ ಕೇಕ್ ಕಟ್ ಮಾಡ್ಸೋದೆಲ್ಲ. ನಾನು ಫಿಫ್ಟಿ ಕೆ ಆದಾಗ ಕೇಕ್ ಕಟ್ ಮಾಡೋಣ ಅಂತ ಇದ್ದೆ, ಇವತ್ತು ಆನಿವರ್ಸರಿಗೆ ಕಟ್ ಮಾಡ್ತಾ ಇದ್ದೀನಿ.
ಹ್ಮ್
ಚೆನ್ನಾಗಿರೋ ಕೊಡು ಸಾಕು, ಸ್ವಲ್ಪ ತಿನ್ ಸ್ವಲ್ಪ
ಹ್ಯಾಪಿ ಆನಿವರ್ಸರಿ ನೋಡಿ.
Thank you.
ನಾನು
ಹಿಂಗೆ ಹಿಂಗೆ ನಗ್ತಾ ನಗ್ತಾ ಖುಷಿ ಖುಷಿಯಾಗಿ ಜಾಲಿಯಾಗಿರು.
ನಾನು ತಿನ್ನಿಸ್ಬೇಕು ನಿಮಗೆ.
ಮನೆ ನಂಬರ್ ಪರ ಸ್ವೀಟ್, ಭಯಂಕರ ಸ್ವೀಟ್ ಐತೆ.
ಇದು ಪರ್ಫೆಕ್ಟ್ ಆಗಿದೆ.
ಏನಿಲ್ಲ, ಚೆನ್ನಾಗಿ ಪರ್ಫೆಕ್ಟ್ ಆಗಿ.
ನಿಮಗೆ ಜಾಸ್ತಿ ಸ್ವೀಟ್ ಇದ್ರೆ ಸ್ವೀಟ್ ಇಲ್ಲ ಅಂತೀರ.
ಸ್ವಲ್ಪ ತಿನ್ಸು ಚಿನ್ನ.
ಅದಕ್ಕೆ ಕೇಕ್ ಮಾತ್ರ ತಗೋತೀನಿ, ಕ್ರೀಮ್ ಜೊತೆ ತಿನ್ನಿಸಲ್ಲ. ಓಯ್ ಓ.
Thank you baby.
Hmm Happy anniversary.
Thank you Tanu.
ಅಷ್ಟೇ ಸೆಲೆಬ್ರೇಷನ್.
ಫ್ರೆಂಡ್ಸ್, ತನು ಒಂದು ಗ್ರೀಟಿಂಗ್ ಕಾರ್ಡ್ ಬರ್ದು ಕೊಟ್ಟಿದ್ದಾಳೆ, ಹ್ಯಾಪಿ ಆನಿವರ್ಸರಿ ಅಂತೇಳಿ. ಒಳ್ಳೆ ವರ್ಡ್ ಬರ್ದಿದ್ದಾಳೆ, ತುಂಬ ಖುಷಿ ಆಯಿತು. ತನು ನನಗೆ ಈ ಥರ ಏನಾದರೂ ಬರ್ದು ಕೊಡ್ಬೇಕು, ನಂಗೆ ತುಂಬ ಖುಷಿ ಆಗುತ್ತೆ ಅವಾಗ. ಫ್ರೆಂಡ್ಸ್, ಕಾಲ್ ಚೈನ್ ಇದು ನೋಡಿ, ಈ ಥರದನ್ನೇ ತೊಗೊಂಡಿರೋದು ಈ ಸಲ. ಅಂದರೆ ಜಾಲ್ರಿ ಜಾಲ್ರಿ ಬರುತ್ತಲ್ಲ, ಆ ಥರದ್ದಿತ್ತು ನನ್ನ ಹತ್ರ. ಈ ಥರದ್ದೊಂದು ತಗೋಣ ಅಂತ ತೊಗೊಂಡೆ. ಖುಷಿ ಆಯಿತು. ಕಾಲಿಗೆ ಹಾಕೊಂಡು ತೋರಿಸ್ತೀನಿ ಹೇಗಿದೆ, ಹೇಗೆ ಕಾಣುತ್ತೆ ಅಂತೇಳಿ.
ಅವನೇ ತಾನೇ ಈ ಟೆಕ್ನಾಲಜಿ ಮುಂದೆ ಬರೆಸ್ತೀವಿ.
ಕೂತಿದ್ದಾರೆ ಇಂಡಿಯಾದವರು.
ಢವ ಢವ. ಇನ್ಮೇಲೆ ನನ್ನ ಹೆಂಡತಿ ರಾತ್ರಿ ಛ ಛ ಛ ಅಂತ ಓಡಾಡ್ತಾಳೆ. ಟೈಟ್ ಮಾಡಲವನೇ ಚಿನ್ನ, ಅಲ್ಲಿ ಕಟಿಂಗ್ ಇತ್ತು ಕೊಡು ಚಿನ್ನ, ಟೈಟ್ ಮಾಡ್ಬಿಡ.
ಹ್ಞೂ
ಅಲ್ಲೆಲ್ಲ ಇತ್ತು ನೋಡು ಅಲ್ಲಿ.
ಅಲ್ಲಿ
ಹ್ಞೂ, ಕಟ್ಟಿಂಗ್ ಕೊಡು ಕೈಯಲ್ಲೇ ಏನಾಗಲ್ಲ.
ಕಟಿಂಗ್ ಬ್ಲೇಯರ್.
ತನುಗೆ ಫ್ರೆಂಡ್ಸ್ ನಾನು ಹಾಕ್ಸ್ಕೊತಾ ಇಲ್ಲ, ತನುಗೆ ಅವ್ರ ಅಪ್ಪನೇ ನನ್ನ ಕಾಲಿಗೆ ಚೈನ್ ಹಾಕ್ಬೇಕಂತೆ, ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಹಾಕ್ತಾ ಇದ್ದಾರೆ.
ನಾನಂದೆ.
ಮತ್ತೆ ಯಾರು ಅಂದಿದ್ದು?
ನಿಮ್ಮ ಮನ್ಸು ಮಾತಂದಿದ್ದು.
ನನ್ನ ಮನ್ಸು ಮಾತು ನನ್ನ ಮನ್ಸು ಮಾತು ಹೇಳಿಲ್ಲ. ನಾನು ಹಾಕ್ಕೊಳಕ್ಕೆ ಹೋಗಿದ್ದಕ್ಕೆ ನೀನೇನಂದೆ? ಏನೇ ಅರ್ಥ?
ನೀವು ಕೂತಿದ್ರಿ ಇದ್ರ ಮೇಲೆ, ಕವರ್ ಮೇಲೆ.
ಮೊನ್ನೆ ಉಲ್ಟಾ ಹಾಕದ್ನ, ಹಿಂಗೆ ಏನೋ ಹಾಕೋದು.
ಕರೆಕ್ಟ್ ಕರೆಕ್ಟು.
ಮತ್ತು ಹಾರ್ಟ್ ಕೆಳಗಿದೆ.
ಅದು ಹಂಗೆ ಬರುತ್ತೆ. ಕರೆಕ್ಟಾಗಿ ಫಿಟ್ ಆಯಿತಾ? ಎಲ್ಲಿ ನೋಡೋಣ ಬೆಳಕಲ್ಲಿ. ಓ ಫ್ರೆಂಡ್ಸ್ ನೋಡಿ, ಕಾಲು ಸ್ವಲ್ಪ ನನ್ನ ಕಾಲು ದಪ್ಪ, ಅದು ಅದು ಅಲ್ಲದೆ ಸ್ವಲ್ಪ ಊತ ಇದೆ, ಹಂಗಾಗಿ ಈ ಥರ ಕಾಣ್ತಾ ಇದೆ. ಇರಲಿ, ಈ ಕಾಲು ಚೈನ್ ಹಾಕೊಂಡ್ಮೇಲೆ ಊತನಾದರೂ ಕಮ್ಮಿ ಆಗುತ್ತೇನೋ ನೋಡೋಣ. ಕೆಲಸ ಜಾಸ್ತಿ ಮಾಡಿ ದಿವಸ ಈ ಥರ ಊತ ಆಗ್ಬಿಡುತ್ತೆ ಕಾಲು. ಓಕೆ ಫ್ರೆಂಡ್ಸ್, ಇದೊಂದು ಪುಟಾಣಿ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.